ಬಗ್ಗೆ ಬಹುಶಃ ನಾನು ಅವರ ಬಗ್ಗೆ ಮಾತಾಡಲಿಕ್ಕೆ ಅತ್ಯಂತ ಸಣ್ಣವನಾಗಿದ್ದೇನೆ. ಯಾಕಂತ ಹೇಳಿದರೆ ನಾನು ಹುಟ್ಟುವ ಮುಂಚೆ ಅವರು ಶಾಸಕರಾಗಿ ಅವರ ಕ್ಷೇತ್ರ ಆಯ್ಕೆಯಾಗಿ ಈ ಒಂದು ವಿಧಾನಸಭೆಯಲ್ಲಿ ಬಹುಶಃ ಅವರು ಬಂದು ಚುನಾಯಿತ ಸದಸ್ಯರಾಗಿ ಬಂದಿದ್ದರು. ಆದರೂ ಬಹುಶಃ ನಾವೆಲ್ಲರೂ ಕೂಡ ಇವತ್ತು ನೋಡಿದ ಹಾಗೆ ನಾನು ಯಾವಾಗ ಮಾತು ಹೇಳ್ತಾ ಇದ್ದೇನೆ, ಪ್ರತಿಯೊಂದು ಸಾವು ನಮಗೊಂದು ಸಂದೇಶ ಕೊಡ್ತದೆ. ಸನ್ಮಾನ್ಯ ಎಸ್ ಎಂ ಕೃಷ್ಣರ ಅಗಲುವಿಕೆ ಕೂಡ ನಮಗೆ ಎಲ್ಲರಿಗೂ ಕೂಡ ಒಂದು ಸಂದೇಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದರೆ ತನ್ನ ದೀರ್ಘವಾದ ರಾಜಕೀಯ ಸಾಮಾಜಿಕ ಜೀವನದಲ್ಲಿ ಅವರು ಶಾಸಕರಾಗಿ, ಮಂತ್ರಿಯಾಗಿ, ಉಪಮಂತ್ ಉಪಮುಖ್ಯಮಂತ್ರಿಯಾಗಿ, ಸ್ಪೀಕರ್ ಆಗಿ, ಕೇಂದ್ರದ ಸಚಿವರಾಗಿ, ಗವರ್ನರ್ ಆಗಿ ದೀರ್ಘಕಾಲದ ರಾಜಕೀಯ ಜೀವನದಲ್ಲಿ ಎಲ್ಲ ವಿಧಾನಸಭೆ, ವಿಧಾನ ಪರಿಷತ್, ಲೋಕಸಭೆ, ರಾಜ್ಯಸಭೆ ಎಲ್ಲ ಕಡೆಯ ಸದಸ್ಯರಾಗಿದ್ದುಕೊಂಡ ಸಂದರ್ಭದಲ್ಲಿ ಎಲ್ಲಿಯೂ ಕೂಡ ಅವರು ನಕಾರಾತ್ಮಕ ಚಿಂತನೆ ಮತ್ತು ಮಾತು ಎಲ್ಲಿಯೂ ಕೂಡ ಬರಲಿಲ್ಲ. ನಾವು ನೋಡಿದಾಗೆ ಇಡೀ ಅವರ ರಾಜಕೀಯ ಜೀವನದಲ್ಲಿ ಒಂದು ದ್ವೇಷದ ಮಾತನ್ನು ಎಲ್ಲಿ ಕೂಡ ಆಡಲಿಲ್ಲ. ಇಡೀ ಅವರ ರಾಜಕೀಯ ಜೀವನದಲ್ಲಿ ಆ ಎಲ್ಲ ಸ್ಥಾನದ ಗೌರವವನ್ನು ಉಳಿಸಿಕೊಂಡು ಸರ್ವರ ಪ್ರೀತಿಗೆ ಪಾತ್ರರಾಗುವಂಥ ಅವಕಾಶ ಇವತ್ತು ಅವರು ತಮ್ಮ ವ್ಯಕ್ತಿತ್ವ ರೂಪಿಸಿಕೊಂಡು ಬಂದಿದ್ದಾರೆ. ಅವರ ಎಸ್ ಎಂ ಕೃಷ್ಣ ಅವರ ಜೀವನವೇ, ಜೀವನದ ವ್ಯಕ್ತಿತ್ವವೇ ಎಲ್ಲ ಯುವ ಜನಾಂಗ ಮತ್ತು ಯುವ ರಾಜಕಾರಣಿಗಳಿಗೆ ಒಂದು ಸಂದೇಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮಗೆ ಉತ್ತಮವಾದ ನಾಯಕರು ಬಹಳಷ್ಟು ಜನ ಸಿಗ್ತಾರೆ, ಅದೇ ಉತ್ತಮವಾದ ಮುತ್ಸದಿ ರಾಜಕಾರಣಿಗಳು ಸಿಕ್ಕುದು ಬಹಳಷ್ಟು ಕಡಿಮೆ. ಅಂತ ಉತ್ತಮವಾದ ಒಂದು ಸ್ಟೇಟ್ಸ್ ಮ್ಯಾನ್ ಆಗಿದ್ದರು ಅವರು. ಎಲ್ಲ ಒಂದು ವಿಚಾರ ಆ ಒಂದು ಗೌರವವನ್ನು ಕಾಪಾಡಿಕೊಂಡಿತ್ತು ಬಂದದ್ದು ಬಹುಶಃ ನಮಗೆಲ್ಲರಿಗೂ ಕೂಡ ಒಂದು ದೊಡ್ಡ ಮಟ್ಟದ ಮಾದರಿ ಅಂತ ಹೇಳಲಿಕ್ಕೆ ಬಯಸುವಂಥದ್ದು. ರಾಜ್ಯದ ಮುಖ್ಯಮಂತ್ರಿಗಳಾಗಿ ಹಲವಾರು ಕಾರ್ಯಕ್ರಮ ಅವತ್ತವರು ಮಾಡಿದರು. ಅದು ಬಹುಶಃ ಇವತ್ತು ಗ್ರಾಮೀಣ ಮಟ್ಟದ ಆ ಜನಸಾಮಾನ್ಯರಿಗೆ ಮತ್ತು ಯುವ ಜನಾಂಗ ಕೂಡ ಅವತ್ತಿನ ಕಾಲದಲ್ಲಿ ಕಂಪ್ಯೂಟರೈಸೇಷನ್ ಕಲಿಕೆ ಅವರ ಕಾಲಬುಡದಲ್ಲಿ ಇರಬೇಕಂತ ಹೇಳಿಕೊಂಡು ಕಿಯಾನಿಕ್ಸ್ ಮುಖಾಂತರ ಎಲ್ಲ ತಾಲೂಕು ಮಟ್ಟದಲ್ಲಿ ಕಂಪ್ಯೂಟರ್ ಸೆಂಟರ್ ಪ್ರಾರಂಭ ಮಾಡಿ ಅತ್ಯಂತ ಕಡಿಮೆ ಬೆಲೆಗೆ ಗ್ರಾಮೀಣ ಮಟ್ಟದ ಮಕ್ಕಳಿಗೆ ಕಂಪ್ಯೂಟರ್ ಶಿಕ್ಷಣ ಒದಗಿಸುವ ಕೇಂದ್ರವನ್ನು ಅವತ್ತು ಪ್ರಾರಂಭ ಮಾಡಿದ್ವಿ ಅಂತ ನಾನು ಅನಿಸಲಿಕ್ಕೆ ಇಚ್ಛಿಸ್ತೇನೆ. ಅದು ಅಲ್ಲದೆ ಬೆಂಗಳೂರನ್ನು ಬಹುಶಃ ಸಿಲಿಕಾನ್ ಸಿಟಿ ಆಗಿದ್ದುಕೊಂಡು ಇಲ್ಲಿಗೆ ಬೇಕಾಗುವ ಒಂದು ಮೂಲಭೂತ ಸೌಕರ್ಯ, I T ಸೆಕ್ಟರ್ಗೆ ಇವತ್ತು ಕೊಟ್ಟಂತ ಕೊಡುಗೆ, ಅದರ ಮುಖಾಂತರ ಕರ್ನಾಟಕವನ್ನು ಮತ್ತು ಬೆಂಗಳೂರನ್ನು ಇವತ್ತು ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಅಭಿವೃದ್ಧಿಯಲ್ಲಿ ಅತ್ಯಂತ ಮುಂಚೂಣಿಯಲ್ಲಿಟ್ಟು ನಮಗೆ ವಿಶೇಷ ಗೌರವ ತಂದಂತಹ ಒಂದು ನಾಯಕತ್ವ ಅಂತ ಹೇಳಿ ನಾನಿವತ್ತು ಸ್ಮರಿಸಲಿಕ್ಕೆ ನಾನಿವತ್ತು ಬಯಸುವಂಥದ್ದು. ಅಂಥ ಒಂದು ಮಹಾನ್ ಶಕ್ತಿ ಮತ್ತು ಚೇತನ ಇವತ್ತು ನಮ್ಮನ್ನು ಅಗಲಿದ್ದು ನಮಗೆಲ್ಲರಿಗೂ ಕೂಡ ಇವತ್ತು ನೋವುಂಟು ಮಾಡಿದೆ. ಬಹುಶಃ ಒಂದು ಮಾತಿದೆ, ನಾವು ಹುಟ್ಟುವಾಗ ನಮ್ಗೆ ಯಾರಿಗೂ ಕೂಡ ಹೆಸರಿರುವುದಿಲ್ಲ, ಉಸಿರು ಮಾತ್ರ ಇರ್ತದೆ. ನಾವು ಈ ಸಮಾಜ ಮಟ್ಟವನ್ನು ನಾವು ಬಿಟ್ಟು ಹೋಗುವಾಗ ನಮ್ಗೆ ಯಾರಿಗೂ ಕೂಡ ಉಸಿರು ಇರುವುದಿಲ್ಲ, ಹೆಸರು ಮಾತ್ರ ಇರ್ತದೆ. ಅಂತ ಶಾಶ್ವತ ಹೆಸರನ್ನು ಶ್ರೀ ಎಸ್ ಶ್ರೀಮಾನ್ ಎಸ್ ಎಂ ಕೃಷ್ಣ ಅವರು ಇವತ್ತು ನಿರ್ಮಾಣ ಮಾಡಿ ರಾಜ್ಯದ ಜನತೆ, ದೇಶದ ಜನತೆ ಶಾಶ್ವತವಾಗಿ ನೆನಪಿಲ್ಲಕೊಂಡ ವ್ಯಕ್ತಿತ್ವ ರೂಪಿಸಿಕೊಂಡಿದ್ದಾರೆ. ಆ ವ್ಯಕ್ತಿತ್ವ ಮತ್ತು ಆ ರೀತಿಯ ಒಂದು ದೊಡ್ಡ ಮಟ್ಟದ ಆ ವ್ಯಕ್ತಿತ್ವ ಮತ್ತು ಹೆಸರು ಪಡೆಯುವಂಥ ಅವಕಾಶ ಅದು ನಮ್ದು ಮತ್ತು ನಿಮ್ದೆಲ್ಲರೂ ಕೂಡ ಆಗಬೇಕು. ಅದಕ್ಕೆ ಅನುಗುಣವಾಗಿ ನಮ್ಮ ರಾಜಕೀಯ ಸಾಮಾಜಿಕ ಜೀವನ ನಾವೆಲ್ಲ ಮುಂದೂಡಿಕೊಂಡು ಹೋಗಲಿಕ್ಕೆ ಇಂತಹ ನಾಯಕರೆಲ್ಲರೂ ಕೂಡ ನಮಗೆ ದೊಡ್ಡ ಮಾದರಿ ಅಂತ ಹೇಳಿ ಕಿಚ್ಚಿ ಅವರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಅಗಲಿಕೆಯ ನೋವನ್ನು ಅವರ ಕುಟುಂಬಗಳಿಗೆ, ಅವರ ಅಭಿಮಾನಿ ವರ್ಗದವರಿಗೆ, ನಮ್ಮೆಲ್ಲ ನಮಗೆಲ್ಲರೂ ಕೂಡ ಆ ತಡೆಯುವಂಥ ಶಕ್ತಿ ಆ ಪರಮಾತ್ಮನ ಕೊಡಲಿ ಅಂತ ಹೇಳಲಿಕ್ಕೆ ಬಯಸಿ ಮಾನ್ಯ ಮುಖ್ಯಮಂತ್ರಿಗಳು.
ಮಾನ್ಯ ಸಭಾಧ್ಯಕ್ಷರೇ, ನೀವು ಸಂತಾಪ ಸೂಚಕ ನಿರ್ಣಯವನ್ನ ಮಂಡಿಸಿ ನಿಮ್ಮ ಅಭಿಪ್ರಾಯವನ್ನು ಕೂಡ ವ್ಯಕ್ತ ಮಾಡಿದ್ದೀರಿ. ಈ ಸಂತಾಪ ಸೂಚಕ ನಿರ್ಣಯವನ್ನು ಬೆಂಬಲಿಸಿ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥ ಎಸ್ ಎಂ ಕೃಷ್ಣ ಅವರು ಇವತ್ತು ಬೆಳಗಿನ ಜಾವ ನಮ್ಮನ್ನಾಗಲಿದ್ದಾರೆ. ಅವಳು ಒಬ್ಬ, ನೀವೆಲ್ ನೀವು ಹೇಳದಂತೆ ಒಬ್ಬ ಮುತ್ಸದ್ದಿ ರಾಜಕಾರಣಿಯಾಗಿದ್ದರು, ದೂರದೃಷ್ಟಿ ಉಳ್ಳವರಾಗಿದ್ದರು. ಅವರು ಈ ರಾಜ್ಯದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಬಹಳ ದೀರ್ಘಕಾಲ ರಾಜಕಾರಣ ಮಾಡಿದ್ದಾರೆ. ನಾನು ಕೂಡ ವಿದ್ಯಾರ್ಥಿಯಾಗಿದ್ದಾಗ ಎಸ್ ಎಂ ಕೃಷ್ಣ ಅವರ ಅಭಿಮಾನಿಯಾಗಿದ್ದೆ. ಒಂದು ಸಾರಿ ಮಂಡ್ಯದವರು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಟೌನ್ ಹಾಲ್ನಲ್ಲಿ ಒಂದು ಸಭೆ ಕರೆದಿದ್ದರು.
ಎಸ್ ಎಂ ಕೃಷ್ಣ ಅವರು ಆಗ ಉಪಚುನಾವಣೆ ನಿಲ್ತಾ ಇದ್ರು ಲೋಕಸಭೆಗೆ, Praja Socialist Party P S P. ನಾನು ಆಗ ಅರವತ್ತೆಂಟರಲ್ಲಿ ಬಿ ಎಸ್ ಸಿ ಓದ್ತಾ ಇದ್ದೆ, final year B S C. ನಾನು ಇನ್ನೂ ಆಗ ಸಮಾಜವಾದಿ ಪಾರ್ಟಿ ಸೇರಿರಲಿಲ್ಲ. ಲಾ ಕಾಲೇಜಿಗೆ ಸೇರಿದ ಮೇಲೆ.